ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಲ್ಲಿ ಹೊತ್ತಿ ಉರಿತಾ ಇದೆ, ಅಲ್ಲಿ ಈ ಮನುಷ್ಯ ಮಲೇಷ್ಯಾಗೆ ಹೋಗಿ ಲಂಕಾವಿ ಐಲ್ಯಾಂಡ್ನಲ್ಲಿ ಹಾಲಿಡೇ ಮಾಡ್ತಾ ಇದ್ದಾರೆ. ಗುಲಾಂ ನಬಿ ಆಜಾದ್ ಹೇಳಿರೋ ಮಾತು 100ಕ್ಕೆ 100 ದಿಟ್ಟ ಅಂತ ಪ್ರತಿ ಬಾರಿ ಈ ಮನುಷ್ಯ ಸಾಬೀತುಪಡಿಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊನ್ನೆವರೆಗೂ ಓಟ್ ಚೋರಿ ಗದ್ದೆ ಚೋರಿ, ಓಟ್ ಚೋರಿ ಗದ್ದೆ ಚೋರಿ ಅಂತ ಈತ ಮಂತ್ರ ಪಠಣ ಮಾಡ್ತಾ ಇದ್ರು. ಬಿಹಾರದ ಚುನಾವಣೆ ಹಿನ್ನೆಲೆಯಲ್ಲಿ ಈತ ಸ್ಥಳೀಯ ವಿಷಯಗಳಿಗಿಂತ ಹೆಚ್ಚಾಗಿ ನರೇಂದ್ರ ಮೋದಿ ಅವರು ಟಾರ್ಗೆಟ್ ಮಾಡೋದು, ಚುನಾವಣಾ ಆಯೋಗ ಟಾರ್ಗೆಟ್ ಮಾಡೋದನ್ನು ಈತ ಕಸುಬನ್ನು ಮಾಡ್ಕೊಂಡಿದ್ದಾರೆ, ಅದನ್ನೇ ಮಾಡ್ತಾಯಿದ್ರು. ಯಾವತ್ತೂ ಅದು ಮತಾಧಿಕಾರಿ ಅಥವಾ ಓಟ್ ಅಧಿಕಾರಿ ಯಾತ್ರ ಮುಗೀತೋ ಮಾರನೇ ದಿವಸ ನೋಡಿದರೆ ಈತ ಲಂಕಾವಿ ಐಲ್ಯಾಂಡ್ನಲ್ಲಿ ಓಡಾಡ್ತಾ ಇದ್ದಾರೆ ಮಲೇಷ್ಯಾದಲ್ಲಿ. ನೀನು ಅಮಿತ್ ಮಾಳವೀಯ ಟ್ವೀಟ್ ಮಾಡಿ ಈ ಮನುಷ್ಯ ಸಮಯ ಸಿಕ್ಕಾಗೆಲ್ಲ ರಜೆಗೆ ಹೋಗ್ತಾ ಇದ್ದಾರಲ್ಲ, ಇದು ಹೆಂಗೆ ಅಂತ ವ್ಯಂಗ್ಯಭರಿತವಾಗಿ ಟ್ವೀಟ್ ಮಾಡಿದ್ದಾರೆ. ವಿಷಯ ಅದನ್ನು ಮಾತಾಡ್ತಾ ಇಲ್ಲ ಇವತ್ತು ನಾನು. ವಿಷಯ ರಾಹುಲ್ ಗಾಂಧಿಯ ಪೌರತ್ವದ ಕುರಿತು ಅಲಹಾಬಾದ್ ಹೈಕೋರ್ಟಿನ ಲಖನೌ ಬೆಂಚ್ ಇದೆಯಲ್ಲ, ಅದು ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಯಾವ ಕಕ್ಷಿದಾರ ಈ ಕೇಸ್ ಹಾಕಿದಾರಲ್ಲ ಅವರಿಗೆ ಕೇಂದ್ರದಿಂದ ಭದ್ರತೆಯನ್ನು ಕೊಡಬೇಕು. ಏಕೆಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಈ ಮನುಷ್ಯನ ಜೀವಕ್ಕೆ ಕುತ್ತಿದೆ ಅಂತ ಆದೇಶವನ್ನು ಮಾಡಿದೆ. ಈಗಾಗಲೇ ಈ ಪ್ರಕರಣದ ಕುರಿತಾಗಿ ನಾವು ಭಾಳಷ್ಟು ಮಾತಾಡಿದ್ವಿ, ಮತ್ತೆ ಅದನ್ನೇ ನಾನು ಇಲ್ಲಿ ಚರ್ವಿತ ಚರ್ವಣ ಮಾಡಬೇಕಾಗಿಲ್ಲ. ಕೇಸು ಮುಂದುವರಿದ ಭಾಗ ಏನಾಯಿತು ಅಂತ ತಮ್ಗೆ ಹೇಳಲೇಬೇಕಲ್ಲ. ಅಷ್ಟೇ ಅಲ್ಲದೆ ಪೂರಕವಾಗಿ ಇತರ ಮೊಕದ್ದಮೆಗಳು ಯಾವ ಯಾವ ಎಂಥ ಸ್ಥಿತಿಗೆ ಬಂದು ನಿಂತಿದ್ದಾವೆ ಅಂತ ತಮಗೆ ನಾನು ಇಲ್ಲಿ ಅರ್ಹಲೇಬೇಕಾದಂಥದ್ದಲ್ವ. ಆದ್ದರಿಂದ ಈ ವಿಷಯವನ್ನು ಇವತ್ತು ತಗೊಂಡಿರೋದು. ಈ ಹಿಂದೆ VigneshShishir ಅಂತ ವ್ಯಕ್ತಿ ನಿಮ್ಗೆ ಗೊತ್ತು, ಇದು ಕರ್ನಾಟಕದ BJP ಕಾರ್ಯಕರ್ತ. ಈತ ನಿರಂತರವಾಗಿ ಬೇತಾಳನ ಹಾಗೆ ಈತನ ಹೆಗಲೇರಿದ್ದಾನೆ, ರಾಹುಲ್ ಗಾಂಧಿ ಹೆಗಲೇರಿದ್ದಾನೆ. ನಿನ್ನ ಪೌರತ್ವ ಯಾವುದು ಹೇಳು, ನೀನು ಬ್ರಿಟಿಷ್ ಪ್ರಜೆ ಭಾರತದ ಪ್ರಜೆ ಹೇಳು ಅಂತ ಬೆನ್ನತ್ತಿದ್ದಾರೆ. ಇದ್ಯಾವುದೋ ರಾಹುಲ್ ಗಾಂಧಿ ಗಂಭೀರವಾಗಿ ಪರಿಗಣಿಸೇ ಇಲ್ಲ. ಈ ವ್ಯಕ್ತಿ ಪರಿಗಣಿಸಿದರೆ ಒಂದೋ ಸ್ಪಷ್ಟೀಕರಣವನ್ನು ಕೊಟ್ಟಿರೋರು, ಇಲ್ದ ಹೋಗಿದ್ರೆ ನಾನು ಬ್ರಿಟಿಷ್ ಪ್ರಜೆ ಅಂತೇಳಿ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದಿರೋರು. ಯಾವುದೂ ಮಾಡಲಾರದೆ ಗಾಜಿನ ಮನೆಯಲ್ಲಿದ್ದವನು ಬೇರೆಯವ್ರ ಕಾಲು ಹೊಡೆಯೋ ಹಾಗೆ ನಿರಂತರವಾಗಿ ಮೋದಿಯವ್ರ ಮೇಲೆ ಟಾರ್ಗೆಟ್ ಮಾಡ್ಕೊಂಡು ಓಡಾಡೋ ರಾಹುಲ್ ಗಾಂಧಿಗೆ ಕಂಟಕದ ದಿನಗಳು ತುಂಬ ಹತ್ತಿರ ಇದ್ದಾವೆ ಅಂತ ಈಗ ನಡೆದಿರುವಂಥ ಬೆಳವಣಿಗೆಯಿಂದ ಸ್ಪಷ್ಟ ಆಗ್ತಾ ಇದೆ. ಕೇವಲ ರಾಹುಲ್ ಗಾಂಧಿ ಮಾತ್ರ ಅಲ್ಲ, ರಾಹುಲ್ ಗಾಂಧಿ ಜೊತೆ ಈಗ ಸೇರಿಕೊಂಡಿರೋದು ಆತನ ಮಾತೋಶ್ರೀಯವರಾದಂಥ, ಇಟಲಿ ಮಾತೋಶ್ರೀ ಆದಂಥ SoniaGandhi ಕೂಡ ಈ ಇನ್ನೊಂದು ಮೊಕದ್ದಮೆಯಲ್ಲಿ ಸೇರಿಕೊಂಡಿದ್ದಾರೆ. ವಿಷಯ ಏನು ಅಂತ ಹೇಳ್ತೇನೆ.
ನಿಮಗೆ ಗೊತ್ತು, ಈ VigneshShishir ಅನ್ನೋರು ಅಲಹಾಬಾದ್ ಹೈಕೋರ್ಟ್ನ ಲಕ್ನೋ ಪೀಠದಲ್ಲಿ ಒಂದು ಪ್ರಕರಣ ದಾಖಲು ಮಾಡಿದರು. ಆವಾಗ ನಿನ್ನ ವೃತ್ತಿ ಏನು ಅಂತ ಕೋರ್ಟ್ ಕೇಳಿತ್ತು. ವೃತ್ತಿಯನ್ನು ಆಧರಿಸಿ ಪ್ರಕರಣ ತೀರ್ಮಾನ ಆಗತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಅದಾದಮೇಲೆ RahulGandhi ಸಿಟಿಜನ್ಶಿಪ್ಪನ್ನು ಈ ಮನುಷ್ಯ ಕೇಳಿದಾಗ, ನೀನು ಡೈರೆಕ್ಟ್ರೇಟ್ ಆಫ್ ಸಿಟಿಜನ್ಶಿಪ್ಗೆ ಹೋಗಿ ನೀನು ಅಪ್ಲೈ ಮಾಡು, ನನ್ನ ಹತ್ರ ಬಂದು ಕೇಳಿದ್ರೆ ನಾನೇನು ಮಾಡಲಿ, ಕೋರ್ಟಲ್ಲಿ ನಿರ್ದೇಶನ ಕೊಡೋದು ನಾನು ಯಾಕೆ ಮಾಡಲಿ, ನೀನು ಅಪ್ಲಿಕೇಶನ್ ಕೊಟ್ಟು ಅಲ್ಲಿ ತಗೋ ಅಂತಾರೆ. ಕೇಂದ್ರ ಗೃಹ ಸಚಿವಾಲಯದ ಅಧೀನ ಸಂಸ್ಥೆ ಅದು, ಯಾವುದು? ಸಿಟಿಜನ್ಶಿಪ್ ಆಫ್ ಇದು ಡೈರೆಕ್ಟರೇಟ್ ಆಫ್ ಸಿಟಿಜನ್ಶಿಪ್. ಅಲ್ಲಿ ಈತನಿಗೆ ಯಾವುದೇ ರೀತಿಯಾದಂಥ ಸಕಾರಾತ್ಮಕವಾದಂಥ ಉತ್ತರ ಬರೋದಿಲ್ಲ. ಮತ್ತೆ ಕೋರ್ಟಿಗೆ ಮೊರೆ ಹೋಗ್ತಾರೆ ಅಲಹಾಬಾದ್ ಹೈಕೋರ್ಟ್. ಅಲಹಾಬಾದ್ ಹೈಕೋರ್ಟ್ಗೆ ಯಾಕೆ ಹೋದರು? ಈ ದೇಶದಲ್ಲಿ ಬೇರೆ ಕೋರ್ಟ್ ಇಲ್ವಾ? ಕರ್ನಾಟಕದ ವ್ಯಕ್ತಿ, ಕರ್ನಾಟಕದ BJP ಕಾರ್ಯಕರ್ತ VigneshShishir ಅಲಹಾಬಾದ್ಗೆ ಯಾಕೆ ಹೋಗ್ತಾರೆ? ಯಾಕೆಂದರೆ UPನಲ್ಲಿ ಈತ ಮುಂಚೆ 2019ಕ್ಕಿಂತ ಮುಂಚೆ ಅಲ್ಲಿ ಸಂಸತ್ ಸದಸ್ಯರಾಗಿದ್ದಂಥ ಮನುಷ್ಯ. ಅದಾದಮೇಲೆ ವಯನಾಡಿನಲ್ಲಿ ಸಂಸತ್ ಸದಸ್ಯರಾದರು, ಮತ್ತೀಗ ರಾಯ್ಬರೇಲಿಯ ಸಂಸತ್ ಸದಸ್ಯ. ಆದ್ದರಿಂದ UP ಟೆರಿಟರಿನಲ್ಲಿ ಈತ ಪ್ರಕರಣವನ್ನು ದಾಖಲು ಮಾಡಿರ್ತಾರೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ VigneshShishir. ಆಯಿತು, ಡೈರೆಕ್ಟರೇಟ್ಸ್ ಆಫ್ ಸಿಟಿಜನ್ಶಿಪ್ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಲ್ಲ, ಮತ್ತೆ ಕೋರ್ಟಿಗೆ ಮೊರೆ ಹೋಗ್ತಾರೆ. ಕೋರ್ಟ್ಗೆ ಹೋದ ಸಂದರ್ಭದಲ್ಲಿ ಕೋರ್ಟ್ ಇದನ್ನು ಅಡ್ಮಿಟ್ ಮಾಡಿಕೊಂಡು ಗೃಹ ಸಚಿವಾಲಯಕ್ಕೆ ನೋಟಿಸ್ ಜಾರಿ ಮಾಡುತ್ತೆ. ನೋಡಿ, ಈ ರೀತಿಯಾದಂಥ ಒಬ್ಬ ಕಕ್ಷಿದಾರರು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಹಾಕಿದ್ದಾರೆ, ಈತ ಸಂಸತ್ ಸದಸ್ಯನೂ ಆಗ್ಲಿಕ್ಕೆ ಲಾಯಕ್ಕಲ್ಲ, ಈತ ವಿಪಕ್ಷದ ನಾಯಕನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಈತನ ಪೌರತ್ವದ ಬಗ್ಗೆ ಖಚಿತತೆಯನ್ನು ಕೊಡಿ, ಮಾಹಿತಿಯನ್ನು ಕೊಡಿ ಅಂತ ಮತ್ತೆ ಕೋರ್ಟು ದಾಖಲೆಯನ್ನು ಕೊಡಿ ಇದನ್ನು ಕೇಳುತ್ತೆ, ಗೃಹ ಸಚಿವಾಲಯ ಕೇಳುತ್ತೆ. ಈ ಮಧ್ಯೆ VigneshShishir ಏನು ಮಾಡ್ತಾರೆ, VigneshShishir ಹತ್ರ ಕೋರ್ಟ್ ಕೇಳುತ್ತೆ, ನಿನ್ನ ಹತ್ರ ಏನು ದಾಖಲೆ ಇದೆ ಈ ವ್ಯಕ್ತಿ ಪೌರತ್ವ ಭಾರತದ ಅಲ್ಲ ಅನ್ಲಿಕ್ಕೆ, ನಿನ್ನ ಹತ್ರ ಏನಾದರೂ ಬ್ರಿಟಿಷ್ ಸರ್ಕಾರ ಕೊಟ್ಟಿರುವಂಥ ದಾಖಲಾತಿಗಳಿರಬೇಕಲ್ವ, ಆ ದಾಖಲಾತಿ ಕೊಡು ಅಂತ ಕೇಳಿ ಡಿಜಿಟಲ್ ಫಾರ್ಮ್ಯಾಟ್ನಲ್ಲಿ ಅದರ ಮಾಹಿತಿಯನ್ನು ಕೊಡು. ಆವಾಗ RahulGandhi ಬ್ಯಾಕಾಪ್ಸ್ ಲಿಮಿಟೆಡ್ ಅನ್ನುವಂಥ ಒಂದು ಕಂಪನಿ ಮಾಡಿದ್ದು, ಅದರ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸನ್ನು ಫೈಲ್ ಮಾಡಿದ್ದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ತಾನು ಬ್ರಿಟಿಷ್ ಪ್ರಜೆ ಅಂತ ದಾಖಲೆಯನ್ನು ರಾಹುಲ್ ವಿನ್ಸಿ ಅಂತ ಕೊಟ್ಟದ್ದು ಎಲ್ಲವನ್ನೂ ಕೂಡ ಕೋರ್ಟ್ಗೆ ಕೊಡ್ತಾರೆ. ಕೋರ್ಟಿಗೆ ಕೊಟ್ಟಾಗ ಕೋರ್ಟ್ ಏನು ಮಾಡುತ್ತೆ, ಮೊನ್ನೆ ಆಗಸ್ಟ್ 30ನೇ ತಾರೀಕಿಗೆ ಮಧ್ಯಂತರ ಆದೇಶವನ್ನು ಮಾಡುತ್ತೆ. 8 ದಿವಸ ಹಿಂದಿನ ಕತೆ ಹೇಳೋದು ನಾನು, ಲೇಟೆಸ್ಟ್ ಸ್ಟೋರಿ, ಹಳೇದು ಯಾವುದಲ್ಲ ಇದು. ಕೊಟ್ಟು ಇದರ ಕುರಿತು CBI enquiry ಆಗಲಿ ಅಂತ ಹೇಳುತ್ತೆ. ನೋಡಿ, ಕೋರ್ಟೇ ಈಗ ಹೇಗೆ ಈ ಕೇಸಲ್ಲಿ ಮೆರಿಟ್ ಇದೆ ಅಂತ ಖಚಿತಪಡಿಸಿಕೊಂಡು CBIಗೆ ಇದರ ಕುರಿತು ನೀವು ತನಿಖೆಯನ್ನು ನಡೆಸಿ ಅಂತ ಆದೇಶವನ್ನು ಮಾಡುತ್ತೆ. ಆಮೇಲೆ ಇಲ್ಲಿ ಹಣದ ಲೇವಾದೇವಿ ನಡೆದಿರುವುದರಿಂದ, ಒಂದು ವಿದೇಶದಲ್ಲಿ ಭಾರತದ ಒಬ್ಬ ವ್ಯಕ್ತಿ ಕಂಪನಿಯನ್ನು ಮಾಡಿ ಆರ್ಥಿಕ ವ್ಯವಹಾರ ಮಾಡಿರೋದ್ರಿಂದ ಆ ದುಡ್ಡೇನಾದರೂ ಭಾರತಕ್ಕೆ ಬಂದಿದೆಯಾ, ಅಥವಾ ಭಾರತದ ದುಡ್ಡೇನಾದರೂ ಬ್ರಿಟಿಷ್ ಇದಕ್ಕೆ ಕಂಪನಿಗೆ ಹೋಗಿದೆಯಾ, ಅಥವಾ ಯುನೈಟೆಡ್ ಕಿಂಗ್ಡಮ್ಗೆ ಹೋಗಿದೆಯಾ, ಅದರ ಕುರಿತು ಫೆಮಾ ಉಲ್ಲಂಘನೆ ಆಗಿದೆ, ಅಂದರೆ ಆರ್ಥಿಕ ಅಪರಾಧ ಆಗಿದೆಯಾ ಅನ್ನೋದನ್ನು ನೋಡಿ ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ಗೆ ನಿರ್ದೇಶನ ನೀಡಲಾಗತ್ತೆ. ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ನಿನ್ನೆ ಜಾರಿ ನಿರ್ದೇಶನಾಲಯ ಈ VigneshShishir ಎನ್ನುವಂಥ ಕಕ್ಷಿದಾರರನ್ನು ವಿಚಾರಣೆಗೆ ಬರಲಿಕ್ಕೆ ನೋಟಿಸನ್ನು ನೀಡಿತ್ತು. ಯಾವುದಕ್ಕೆ? ಇದ್ರ ಕುರಿತಾಗಿ ನಿಮ್ಮ ಹತ್ರ ಏನಾದರೂ ದಾಖಲೆ ಇದೆಯಾ? ಕೋರ್ಟಿಗೆ ನೀವು ರಾಹುಲ್ ಗಾಂಧಿ ಮೇಲೆ ಆರೋಪ ಮಾಡಿ ಕೇಸ್ ಹಾಕಿದ್ದೀರಿ, ನಿಮ್ಮ ಹತ್ರ ಏನಾದರೂ ದಾಖಲಾತಿಗಳಿರಬೇಕಲ್ವಾ? ಆ ದಾಖಲಾತಿಗಳು ನಂಗೆ ಕೊಡಿ ಅಂತ. ಯಾಕೆಂದರೆ ಕೋರ್ಟಿಗೆ VigneshShishir ಹೇಳಿದ್ರು ನನ್ನ ಹತ್ರ ದಾಖಲಾತಿಗಳು ಇದ್ದಾವೆ ಅಂತ. ಇದ್ರ ಜೊತೆ ಇನ್ನೊಂದು ಮೊಕದ್ದಮೆ ಇದೆ, ಅದು ದಿಲ್ಲಿಯ ಹೈಕೋರ್ಟ್ನಲ್ಲಿದೆ. ಅದನ್ನು ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಹಾಕಿದ್ದಾರೆ. ಸುಬ್ರಹ್ಮಣ್ಯನ್ ಸ್ವಾಮಿ ಹೇಳ್ತಾರೆ, ನನ್ನ ಹತ್ರ ಅವರು ಬ್ರಿಟಿಷ್ ಪ್ರಜೆ ಅನ್ನುವಂಥ ಎಲ್ಲ ದಾಖಲಾತಿಗಳಿದ್ದಾವೆ, ಇದನ್ನು ಪರಿಶೀಲಿಸಿ ಆತನನ್ನು ಭಾರತದ ಸದಸ್ಯತ್ವವನ್ನು ರದ್ದುಗೊಳಿಸಿ ಅಂತ. ಸಂಸತ್ ಸದಸ್ಯತ್ವ ಅಲ್ಲ, ಭಾರತದ್ದೇ ಪೌರತ್ವವನ್ನು ರದ್ದುಗೊಳಿಸಿಬಿಡಿ. ಯಾಕಂದ್ರೆ ಆತ ಆಟೋಮೆಟಿಕ್ಲಿ ಬ್ರಿಟಿಷ್ ಪ್ರಜೆ ಆಗಿರೋದ್ರಿಂದ ಭಾರತದ ಪೌರತ್ವದ ಪ್ರಶ್ನೆಯೇ ಇಲ್ಲ, ಭಾರತದಲ್ಲಿ ದ್ವಿಪೌರತ್ವದ ಅವಕಾಶ ಇಲ್ಲ. ಇರೋದು OCI card ಅಂತ ಇದೆ, ಅದು ತಗೊಂಡಾಗ ನೀವು ಮತದಾನ ಮಾಡೋ ಹಾಗಿಲ್ಲ, ಚುನಾವಣೆಗೆ ನಿಲ್ಲೋ ಹಾಗಿಲ್ಲ. ಎರಡನ್ನೂ ಈಗ ಉಲ್ಲಂಘನೆ ಮಾಡಿದ್ದಾರೆ. ಇದು ರಾಹುಲ್ ಗಾಂಧಿಯ ಕತೆ. ಈ ರಾಹುಲ್ ಗಾಂಧಿ ಇಷ್ಟೆಲ್ಲ ಮಾಡಿ ಎಲ್ಲಿ ಹೋಗಿದ್ದಾರೆ? ಮಲೇಷ್ಯಾದಲ್ಲಿದ್ದಾರೆ. ಮಲೇಷ್ಯಾದಲ್ಲಿ ಹಾಲಿಡೇ ಮಾಡ್ತಾ ಇರುವಂಥ ಫೋಟೋಗಳು ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದಾವೆ. ನೀವು ಆ ಫೋಟೋ ನೋಡಿದ ತಕ್ಷಣ ಗೊತ್ತಾಗುತ್ತೆ, ನೀವು ಕಲಾಲಂಪುರು ಅಥವಾ ಲಂಕಾವಿ ಇಲ್ಲೆಲ್ಲೇ ಹೋಗಿದರೆ ನಿಮ್ಗೆ ಅಲ್ಲೇ ಸುತ್ತಮುತ್ತಲಿರೋ ಹೆಣ್ಮಕ್ಳು ತಲೆಗೆ ಸ್ಕಾರ್ಫ್ ಕಟ್ಕೊಂಡಿದ್ದು, ಗಾಡಿ ಮೇಲೆ ಓಡಾಡ್ತಾ ಇರೋದು ನೋಡಿದ ಕೂಡಲೇ ಇವರು ಮಲೈ ಮುಸಲ್ಮಾನ್ ಹೆಣ್ಮಕ್ಳು ಅಂತ ಗೊತ್ತಾಗ್ಬಿಡುತ್ತೆ. ನಮ್ಮಲ್ಲಿ ಹಾಗೆ ಅವರಲ್ಲಿ ಈ ಬುರ್ಖಾ ಹಾಕೋದಿಲ್ಲ, ದುಪಟ್ಟ ಹಾಕ್ಕೊಳ್ಳೋದಿಲ್ಲ, ಬುರ್ಖಾ ಹಾಕ್ಕೊಳ್ಳೋದು, ತಲೆಗೊಂದು ಇದನ್ನು ಕಟ್ಕೊಂಡು ಸ್ಕಾರ್ಫ್ ಥರದ ರೀತಿ ಕಟ್ಕೊಂಡು ತಮ್ಮ ಯಥಾ ಪ್ರಕಾರ ಪಾಶ್ಚಾತ್ಯ ಶೈಲಿಯ ಜೀವನವನ್ನೇ ಅಲ್ಲಿಯ ಮಲೈ ಮುಸಲ್ಮಾನ ಹೆಣ್ಮಕ್ಳು ಮಾಡೋದು. ಈ ಫೋಟೋಗಳನ್ನ ನೋಡಿದಾಗ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇವರೆಲ್ಲ ಮಲೈ ಹೆಣ್ಮಕ್ಳು ಅಂತೇಳಿ. ಇನ್ನು SoniaGandhi ವಿಚಾರಕ್ಕೆ ಬರೋಣ. SoniaGandhi ಮೇಲೆ ವಿಕಾಸ್ ತ್ರಿಪಾಠಿ ಅನ್ನುವಂಥ ವ್ಯಕ್ತಿ ಒಂದು ಕೇಸ್ ಹಾಕಿದ್ದಾರೆ. ಕೇವಲ SoniaGandhi ಮೇಲೆ ಹಾಕಿಲ್ಲ ಅವರು, ಜೊತೆಗೆ ಅಲ್ಲಿರುವಂಥ ಇಂದ್ರಪ್ರಸ್ಥ ಪೊಲೀಸ್ ಸ್ಟೇಷನ್ ಅಂತ ಒಂದು ಪೊಲೀಸ್ ಸ್ಟೇಷನ್ ದಿಲ್ಲಿಯಲ್ಲಿ, ಆ ಪೊಲೀಸ್ ಸ್ಟೇಷನ್ನ SHO ಅಂದರೆ ಇನ್ಸ್ಪೆಕ್ಟ್ರು, ಯಾವಾಗಿನ ಇನ್ಸ್ಪೆಕ್ಟ್ರು 1980ರಲ್ಲಿ ಯಾರು ಇನ್ಸ್ಪೆಕ್ಟ್ರ್ ಇದ್ರೋ ಅವ್ರ ಮೇಲೆ ಈ ಕೇಸನ್ನು ದಾಖಲು ಮಾಡಬೇಕು. ಏನು ಪ್ರಕರಣ? 1968ರಲ್ಲಿ ಭಾರತಕ್ಕೆ ಮದುವೆ ಮಾಡಿಕೊಂಡು ಬಂದಂಥ SoniaGandhi 1983ರವರೆಗೂ ಭಾರತದ ಸದಸ್ಯತ್ವವನ್ನು ಪಡೆಯೋದಿಲ್ಲ. 1983 ಏಪ್ರಿಲ್ 30ಕ್ಕೆ ಭಾರತದ ಪೌರತ್ವವನ್ನು ಹೊಂದ್ತಾರೆ. ಅಲ್ಲಿವರೆಗೂ ಆಕೆ ಇಟಲಿಯ ಪ್ರಜೆಯಾಗಿರ್ತಾರೆ. ಇಟಲಿಯ ಪ್ರಜೆಯಾಗಿದ್ದಂಥ ಸಂದರ್ಭದಲ್ಲಿ 1980ರಲ್ಲಿ ಅವರು ಭಾರತದ ಚುನಾವಣಾ ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ತಾರೆ. ಮತ ಹಾಕಿದಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟನೆ ಇಲ್ಲ. ಆದರೆ ಈಕೆ ಮತದಾರರ ಪಟ್ಟಿಯಲ್ಲಿರುವಂಥ ದಾಖಲೆ ನನ್ನ ಹತ್ರ ಇದೆ. ಹಾಗೆ ಒಬ್ಬ ವಿದೇಶಿ ಮಹಿಳೆ ಭಾರತದ ವೋಟರ್ ಲಿಸ್ಟ್ನಲ್ಲಿ ಸುಳ್ಳು ದಾಖಲೆಯನ್ನು ನೀಡಿ ಮತದಾರರಾಗಿರೋದು ಇದು ಕಾನೂನು ರೀತಿಯ ಅಪರಾಧ.
ಮುಂದೆ 1982ರಲ್ಲಿ ಅವರು ಹೆಸರನ್ನು ಕ್ಯಾನ್ಸಲ್ ಮಾಡಿಸಿ ಮತ್ತೊಂದು ಸಲ 83ಕ್ಕೆ ತಮ್ಮ ಹೆಸರನ್ನು ಸೇರ್ಪಡೆ ಮಾಡಿಸ್ತಾರೆ. ಇದೆಲ್ಲವೂ ಕೂಡ ಕಾನೂನು ರೀತಿಯ ಅಪರಾಧ ಆಗಿರೋದ್ರಿಂದ ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಒಂದು, ಒಬ್ಬ ವಿದೇಶಿ ನಾಗರಿಕರು ಈ ರೀತಿ ಬಂದು ಪೌರತ್ವ ಇದೆ ಅಂದ್ಕೊಂಡು ಮತದಾರ ಪಟ್ಟಿಯಲ್ಲಿ ಹೆಸರು ಸೇರಿಸಿರೋದು ಅಪರಾಧ. ಈ ಅಪರಾಧಕ್ಕೆ ಅವಕಾಶ ಮಾಡಿಕೊಟ್ಟದ್ದು Indraprastha police station. Indraprastha police station ಅಂದರೆ ಎಲ್ಲ ಗಣ್ಯಾತಿ ಗಣ್ಯರಿರುವಂಥ ಪ್ರದೇಶ ಅದು, ಅಲ್ಲಿರುವಂಥ ಪೊಲೀಸ್ ಸ್ಟೇಷನ್. ಈ ಪೊಲೀಸ್ ಇನ್ಸ್ಪೆಕ್ಟರ್ ಅವಾಗ ಏನು ಮಾಡ್ತಿದ್ದ ಅಂತ ಈ ಥರ ಪ್ರಶ್ನೆ ಈ ವಿಕಾಸ್ ತ್ರಿಪಾಠಿ ಅನ್ನುವಂಥ ವ್ಯಕ್ತಿ. ಈಗ ಅದೇನೊಂದು ಕಾಯ್ದೆ ಯಾವ್ದು ಹಾಕಿದ್ದಾರೆ ಅವರು ಅಂತಂದರೆ, ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆ್ಯಕ್ಟ್ 1950 ಅಂತಿದೆಯಲ್ಲ, ಪ್ರಜಾಪ್ರತಿನಿಧಿ ಕಾಯ್ದೆ 1950, ಅದರ 16/1A ಸೆಕ್ಷನ್ನಿನ ಪ್ರಕಾರ, ಕಲಂ ನಂಬರ್ 16/1A ಪ್ರಕಾರ ಇದು ಕಾನೂನು ರೀತಿಯ ಅಪರಾಧ ಆಗುತ್ತೆ. ಒಬ್ಬ ವಿದೇಶಿ ಮಹಿಳೆ ಭಾರತದಲ್ಲಿ ಮತ ಹಾಕುವುದು ಮತ್ತು ಭಾರತದಲ್ಲಿ ಸದಸ್ಯತ್ವವನ್ನು ಹೊಂದುವುದು, ರಾಜ್ಯಸಭಾ ಸದಸ್ಯತ್ವ, ಯಾವುದೇ ಸದಸ್ಯತ್ವ ಹೊಂದುವುದು, ಎರಡೂ ಅಪರಾಧವೇ. ಮತ ಹಾಕುವುದು ಕೂಡ, ಮತದಾರ ಪಟ್ಟಿಯಲ್ಲಿ ಹೆಸರು ಸೇರಿಸೋದು, ಇವೆಲ್ಲವೂ ಅಪರಾಧ ಆಗಿರೋದ್ರಿಂದ ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಈ ವಿಕಾಸ್ ತ್ರಿಪಾಠಿ ಅನ್ನೋರು ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ. ಮೇಲ್ನೋಟಕ್ಕೆ ಈ ಕೇಸ್ನಲ್ಲಿ ಮೆರಿಟ್ ಇರೋದರಿಂದ ಇದನ್ನು ನಾವು ಅಡ್ಮಿಟ್ ಮಾಡ್ಕೋತೀವಿ ಅಂತ ಕೋರ್ಟ್ ಹೇಳುತ್ತೆ. ಇದ್ರ ಕುರಿತು ತನಿಖೆ ಮಾಡಲಿಕ್ಕೆ ಆದೇಶವನ್ನು ಮಾಡಿದೆ. ನಿನ್ನೆ ಇಲ್ಲ ಮೊನ್ನೆ SoniaGandhi ಅವರು ರಾಹುಲ್ ಗಾಂಧಿಯ ಅನುಪಸ್ಥಿತಿಯಲ್ಲಿ ತಮ್ಮ ಮನೆಯಲ್ಲಿ ಕಾನೂನು ಘಟಕವನ್ನು ಕರೆಸಿ ಈ ರೀತಿ ಎರಡೆರಡು ಮೊಕದ್ದಮೆಗಳು ನಮ್ಮ ಮೇಲೆ ಹೇರಲಾಗಿದೆ, ಇದನ್ನು ಹೇಗೆ ನಾವು ನಿಭಾಯಿಸಬೇಕು, ಇದರಿಂದ ಹೇಗೆ ಬರಬೇಕು ಅನ್ನೋದರ ಕುರಿತಾಗಿ ನಮಗೆ ಮಾರ್ಗದರ್ಶನವನ್ನು ಮಾಡಿ ಅಂತ ಒಂದು ಕೋರ್ ಕಮಿಟಿ ಮೀಟಿಂಗನ್ನು ಕರೆದಿದ್ದರು. ಮೀಟಿಂಗಲ್ಲಿ ಏನು ಚರ್ಚೆ ಆಯಿತು ಅದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಒಂದಂತೂ ದಿಟ್ಟ, ಈತ ಲಂಕಾವಿಗಾದರೂ ಹೋಗಲಿ, ಮಲೇಷ್ಯಾಗೆ ಹೋಗಲಿ, ಅಥವಾ ವಿಯೆಟ್ನಾಮ್ ಹೋಗಲಿ, ಬ್ಯಾಂಕಾಕಿಗೆ ಹೋಗಲಿ, ಹಿಂದೆ ಬೆನ್ನು ಬಿದ್ದಿರುವಂಥ ಮೊಕದ್ದಮೆಗಳು ಯಾವ ಮುಗಿಯುವಂಥವು ಕಾಣ್ತಾ ಇಲ್ಲ. ಯಾವುದೇ ಒಬ್ಬ ವ್ಯಕ್ತಿಯ ಅತಿರೇಕಕ್ಕೆ ಒಂದು ಕೊನೆ ಅನ್ನೋದು ಇದ್ದೇ ಇರುತ್ತೆ ಅನ್ನೋದು ನಾನು ಯಾವಾಗಲೂ ಹೇಳ್ತೇನೆ. ಏನ್ರಿ ಈ ರೀತಿ ಆಡ್ತಾನ ಅವನು ಅಂತ ನನಗೆ ಒಂದು 50 ಜನ ಕೆಳಗೆ ಕಮೆಂಟ್ ಮಾಡತ್ತಾರೆ, ಈತನನ್ನು ಯಾಕೆ ಹಂಗೆ ಮಾಡಲ್ಲ, ಯಾಕೆ ಹಿಂಗೆ ಮಾಡಲ್ಲ, ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ತಮ್ಮ ರೋಷವನ್ನೆಲ್ಲ ನಮ್ಮ ಸಾಮಾಜಿಕ ಪರಿವಾರ ಸದಸ್ಯರು ಹೊರಗೆ ಹಾಕ್ತಾನೆ ಇರ್ತಾರೆ. ಆದರೆ ಕಾನೂನು ಯಾವ ರೀತಿ ನಮ್ಮ ದೇಶದಲ್ಲಿ ನಡೆಯುತ್ತೆ ಅನ್ನೋದು ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದು ಈಗ ಮಂದಗತಿಯಲ್ಲಾದರೂ ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋ ನಿಟ್ಟಿನಲ್ಲಿ, ನಿಷ್ಕರ್ಷ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನ ನಡೀತಾ ಇದೆ ಅನ್ನೋದು ದಿಟ್ಟ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು, ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.